ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome to Saveera Creativity YouTube channel. ಇವತ್ತು ಪ್ರೀವಿಯಸ್ ಇಯರ್ಸ್ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಷನ್ ಮಾಡೋಣ. ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ಯಾವುದು ಭಾರತೀಯ ಉಪಗ್ರಹ ನೌಕಾವಿದ್ಯೆ ಅಥವಾ ಜಲಸಂಚಾರ ವ್ಯವಸ್ಥೆ ಆಗಿದೆ ಅಂತ ಪ್ರಶ್ನೆ ಕೇಳಿದಾನೆ. ಇಂಗ್ಲೀಷಲ್ಲಿ ಇಂಡಿಯನ್ ಸ್ಯಾಟಲೈಟ್ ನ್ಯಾವಿಗೇಷನ್ ಸಿಸ್ಟಮ್, ಹೌದಾ? ಇಂಡಿಯಾದ ಯಾವುದಪ್ಪ ಅಂತಂದರೆ ನಾವಿಕ್ ಅಥವಾ E R N S S ಅಂತ ಬರುತ್ತೆ, Indian regional navigation satellite system. ಹಾಗಾದರೆ ಬೈಡೋ ಅಂತಂದ್ರೇನು, ಗ್ಲೋನಾಸ್ ಅಂದ್ರೇನು, ಗೆಲಿಲಿಯೋ ಅಂತಂದ್ರೇನು ನೋಡೋಣ. ಹೌದಾ? ಈಗ ಇವಾಗ ವರ್ಲ್ಡಲ್ಲಿ ಯಾವ್ಯಾವುದು ನ್ಯಾವಿಗೇಷನ್ ಸಿಸ್ಟಮ್ ಇದ್ದಾವೆ ಅಂತ ಕೇಳಿದ್ರೆ, ಜಿ ಪಿ ಎಸ್ಸು ಅಮೇರಿಕಾದ್ದು, ಗ್ಲೋನಾಸು ರಷ್ಯಾದ್ದು, ಬೈಡೋ ಅಂತ ನೋಡಿದ್ವಲ್ಲ ಅದು ಚೀನಾದ್ದು, I R N S S ಅಥವಾ ನಾವಿಕ್ ಅಂತ ನೋಡಿದ್ವಲ್ಲ ಇಂಡಿಯಾದ್ದು, ಗೆಲಿಲಿಯೋ ಅಂತಿದೆಯಲ್ಲ ಅದು ಯುರೋಪಿಯನ್ ಯೂನಿಯದ್ದು, ಕ್ವಾಸಿ ಚ ಚನಿತ ಅಂತಿದೆಯಲ್ಲ ಅದು ಜಪಾನದ್ದು, ಹೌದಾ? ಹೀಗೆ ವಿವಿಧ ರಾಷ್ಟ್ರದ ಇಂಡಿಯನ್ ಸಾರಿ ನ್ಯಾವಿಗೇಷನ್ ಸಿಸ್ಟಮ್ಸ್, ಹೌದಾ? ಇಂಡಿಯಾದ ಯಾವುದಪ್ಪ ಅಂತಂದರೆ ನಾವಿಕ್ ಅಥವಾ I R N S S, ಹೌದಾ? I R N S S Indian regional navigation satellite system, ಹೌದಾ? ಇವಾಗ ಏನು ನೋಡೋಣಪ್ಪ, ಇಲ್ಲಿ ನೋಡಿ, ಬೀಡೋ ಯಾವುದಿದೆ? ಚೀನಾದ್ದು, ಹೌದಾ? ಗೆಲಿಲಿಯೋ ಯಾವುದು? ಯುರೋಪಿಯನ್ ಯೂನಿಯನ್. ಗ್ಲೋನಾಸ್ ಯಾವುದು? ರಷ್ಯಾದ್ದು. ಹಾಗಾಗಿ ಆನ್ಸರ್ ಏನು? ನಾವಿಕ್. ನೆಕ್ಸ್ಟ್ ಕ್ವಶನ್, ಕ್ರಿಮಿಯಾ ಪರ್ಯಾಯ ದ್ವೀಪವು ಯಾವುದರಿಂದ ಆವೃತ್ತವಾಗಿದೆ ಅಂತ ಪ್ರಶ್ನೆ ಕೇಳಿದಾನೆ. ಆನ್ಸರು ಬ್ಲ್ಯಾಕ್ ಸಿ, ಹೌದಾ? ಇಲ್ಲಿ ನೋಡೋಣ, ಕ್ರಿಮಿಯಾ ಪೆನಿನ್ಸುಲಾ ಅಂತ ಏನು ಬರುತ್ತಲ್ಲ ಅದು ಎಲ್ಲಿದೆ ಅಂತಂತಂದರೆ ಇಲ್ಲಿ ನೋಡಿ, ಆನ್ಸರು ಬ್ಲ್ಯಾಕ್ ಸಿ ಆಗಿದೆ. ಇಲ್ಲಿ ಏನು ಇದೆ, ಇಲ್ಲಿ ಇದು ಕ್ರಿಮಿಣಿ ಇದು ಕ್ರಿಮಿಯಾ ಪೆನಿನ್ಸುಲಾ, ಇದು ಉಕ್ರೇನು, ಇದು ರಷ್ಯಾ, ಇದು ಬ್ಲ್ಯಾಕ್ ಸಿ, ಹೌದಾ? ಬ್ಲ್ಯಾಕ್ ಸಿ ಹತ್ರ ಇದೆ. ಇದು ಎರಡು ಸಾವಿರದ ಹದಿನಾಲ್ಕರಕ್ಕಿಂತ ಮುಂಚೆ ಉಕ್ರೇನ್ದ ಒಂದು ವರ್ಷದಲ್ಲಿತ್ತು, ಹೌದಾ? ಎರಡು ಸಾವಿರದ ಹದಿನಾಲ್ಕರ ನಂತರದಲ್ಲಿ ಕ್ರಿಮಿಯಾವನ್ನು ರಷ್ಯಾ ವಶಪಡಿಸ್ಕೊಂತು. ಇದು ಹಾಗಾಗಿ ಇದರ ಮೇಲೆ ಪ್ರಶ್ನೆಗಳಾಗ್ತಾ ಇರ್ತವೆ. ಇಲ್ಲಿ ನೋಡಿ, ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಕ್ರಿಮಿಯಾ ಎರಡು ಸಾವಿರದ ಹದಿನಾಲ್ಕರವರೆಗೆ ಉಕ್ರೇನ್ನ ಭಾಗವಾಗಿತ್ತು, ಇದು ಒಂದನೇದು ರೈಟು. ಎರಡನೇದು ರಷ್ಯಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕ್ರಿಮಿಯಾವನ್ನು ವಶಪಡಿಸಿಕೊಂಡಿತ್ತು ಅಥವಾ ಸ್ವಾಧೀನಪಡಿಸಿಕೊಂಡಿತ್ತು ಅನ್ನೋದು ಎರಡು ಕೂಡ ಆನ್ಸರ್ ರೈಟು. ನೆಕ್ಸ್ಟ್, ಇದು ಮಧ್ಯಪ್ರದೇಶ್ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಇದರ ಮೇಲೆ ಯು ಪಿ ಎಸ್ ಸಿಗೂ ಕೂಡ ಪ್ರಶ್ನೆ ಆಗಿದ್ದಾವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ ಎಲ್ಲಿ ನಡೆದು ಅಂತ ಪ್ರಶ್ನೆ ಕೇಳಿದಾನೆ. ಪ್ಯಾರಿಸಲ್ಲಿ ನಡೆದು, ಹೌದಾ? ಈಗ ಈ ಒಲಿಂಪಿಕ್ಸ್ ಬಗ್ಗೆ ನೋಡೋಣ. ಎರಡು ಸಾವಿರದ ಇಪ್ಪತ್ತರಲ್ಲಿ ಒಲಿಂಪಿಕ್ಸ್ ಒಲಿಂಪಿಕ್ಸ್ ಆಗಿದೆ, ಇಪ್ಪತ್ತ ನಾಲ್ಕರಲ್ಲಾಗಿದೆ, ಇಪ್ಪತ್ತೆಂಟರಲ್ಲಾಗುತ್ತೆ, ಎರಡು ಸಾವಿರದ ಮೂವತ್ತೆರಡರಲ್ಲಾಗುತ್ತೆ, ಮೂವತ್ತಾರು ಇನ್ನೂ ಅಧಿಕೃತವಾಗಿ ಹೇಳಿಲ್ಲ, ಹೌದಾ?
ಮೂವತ್ತಾರು ಇನ್ನೂ ಅಧಿಕೃತವಾಗಿ ಹೇಳಿಲ್ಲ ಎಲ್ಲಾಗುತ್ತೆ ಅಂತೇಳಿ, ಹೌದಾ? ಎರಡು ಸಾವಿರದ ಮೂವತ್ತಾರು ಇನ್ನೂ ಅಧಿಕೃತವಾಗಿ ಹೇಳಿಲ್ಲ. ಇಪ್ಪತ್ತೆಲ್ಲಾಗುತ್ತೆ? ಟೋಕಿಯೋದಲ್ಲಾಗಿದೆ. ಇಪ್ಪತ್ನಾಲ್ಕು ಎಲ್ಲಾಗಿದೆ? ಫ್ರಾನ್ಸ್ನ ಪ್ಯಾರಿಸಲ್ಲಾಗಿದೆ. ಇಪ್ಪತ್ತೆಂಟು ಎಲ್ಲಾಗುತ್ತೆ? ಲಾಸ್ ಏಂಜಲೀಸಲ್ಲಾಗುತ್ತೆ. ಮೂವತ್ತೆರಡಲ್ಲಾಗುತ್ತೆ? ಆಸ್ಟ್ರೇಲಿಯಾದ ಬ್ರಿಸ್ಬೇನಲ್ಲಾಗುತ್ತೆ. ಮೂವತ್ತಾರು ಇನ್ನೂ ಹೇಳಿಲ್ಲ. ಇಂಡಿಯಾ ಹಾಸ್ಟ್ ಮಾಡ್ತಕ್ಕಂಥ ಪ್ಲ್ಯಾನಲ್ಲಿದೆ, ಹೌದಾ? ಇವುಗಳನ್ನು ಹೊಂದಿಸಿ ಇವುಗಳನ್ನು ಹೊಂದಿಸಿ ಬರೀ ಮ್ಯಾಚ್ the following ಪ್ರಶ್ನೆಗಳಲ್ಲಿ ಪದೇ ಪದೇ ರಿಪೀಟ್ ಆಗ್ತಾ ಇರ್ತವೆ. ಇವ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ, ಕ್ಯಾಸೋವರಿನ್, ಡೋಡೋ, ರಿಯಾ ಇವು ಏನು ಅಂತ ಕೇಳಿದಾನೆ. ಹಾರಲಾಗದ ಪಕ್ಷಿಗಳು ಅಂತಂದರೆ ಫ್ಲೈಟ್ಲೆಸ್ ಬರ್ಡ್ಸ್, ಹೌದಾ? ಅವು ಯಾವಂತ ಇಲ್ಲೇ ನೋಡೋಣ. ಫ್ಲೈಟ್ಲೆಸ್ ಫ್ಲೈಟ್ಲೆಸ್ ಬರ್ಡ್ಸ್ ಅಂತ ಬರ್ತಾವಲ್ಲ, ಅವು ಯಾವಂತ ಇಲ್ಲೇ ನೋಡೋಣ. ಆಸ್ಟ್ರಿಚ್ ಇದೆ, ಏಮು ಇದೆ, ಕ್ಯಾಸೋವರಿ ಇದೆ, ಪೆಂಗ್ವಿನ್ ಇದೆ, ಕೇವಿ ಇದೆ, ರಿಯಾ ಇದೆ, ಹೌದಾ? ಇವೆಲ್ಲವೂ ಕೂಡ ಫ್ಲೈಟ್ಲೆಸ್ ಬರ್ಡ್ಸು. ಇವುಗಳನ್ನ ನೋಡಿಟ್ಕೊಳ್ಳಿ, ಇದರ ಮೇಲೆ ಪ್ರಶ್ನೆ ಆಗ್ತವೆ, ಹೌದಾ? ಫ್ಲೈಟ್ಲೆಸ್ ಬರ್ಡ್ಸ್, ಹಾರಲಾಗದ ಪಕ್ಷಿಗಳು ಯಾವುವು ಯಾವುವು ಅಂತೇಳಿ ಅವನೇ ಎಕ್ಸಾಂಪಲ್ಸ್ ಕೊಡ್ತಾನೆ, ಅವು ಏನಂತ ಕೇಳ್ತಾನೆ, ಅಥವಾ ಇವ್ರ ಹೆಸರು ಕೊಡ್ತಾನೆ, ಇವು ಏನಂತ ಕೇಳ್ತಾನೆ, ಇವು ಹಾರಲಾಗದ ಪಕ್ಷಿಗಳು ಅಂತ ಆನ್ಸರ್ ಮಾಡಬೇಕು. ನೆಕ್ಸ್ಟ್ ಈ ಪ್ರಶ್ನೆಯಲ್ಲಿ ಏನಿದೆಪ್ಪ ಅಂದರೆ, ಬೆಂಗಳೂರು ನಗರವು ಬೆಂಗಳೂರು ನಗರವು ಯಾವ ವರ್ಷದಲ್ಲಿ police ಕಮಿಷನರೇಟನ್ನು ಆರಂಭ ಮಾಡ್ತು ಅಂತ ಕೇಳಿದರೆ ಹತ್ತೊಂಬತ್ತು ನೂರ ಅರವತ್ತ್ಮೂರು. ಹಾಗಾದರೆ ಮೊದಲ police ಕಮಿಷನರ್ ಆಗಿ ಯಾರು ನೇಮಕಗೊಂಡ್ರು ಅಂದರೆ ಸಿ ಚಾಂಡಿ ಅಂತ ಬರ್ತಾರೆ, ಹೌದಾ? ಸಿ ಚಾಂಡಿ ಅಂತ ಬರ್ತಾರೆ. ನೆಕ್ಸ್ಟ್ ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕಮಿಷನರೇಟ್ ಇದ್ದಾವೆ, ಎಷ್ಟು ರೇಂಜ್ ಇದ್ದಾವೆ ಅಂತ ಬರುತ್ತೆ, ಹೌದಾ? ನಮ್ಮ ಕರ್ನಾಟಕದಲ್ಲಿ ಆರು ಕಮಿಷನರೇಟ್ ಇದ್ದಾವೆ, ಏಳು ರೇಂಜ್ ಇದ್ದಾವೆ, ಹೌದಾ? ಪ್ರತಿ ಕಮಿಷನರೇಟಲ್ಲೂ ಕೂಡ ಒಬ್ಬರು ಕಮಿಷನರ್ ಅಪಾಯಿಂಟ್ ಆಗ್ತಾರೆ, ರೇಂಜಲ್ಲಿ ಒಬ್ಬರು ರೇಂಜ್ I G P ಅಂತ ಅಪಾಯಿಂಟ್ ಆಗ್ತಾರೆ, ಹೌದಾ? Next U N E P ಇದೆ, ಹೌದಾ? ಯು ಎನ್ ಇ ಪಿ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. U N E P abbreviation ಕೇಳಿದ್ದಾರೆ. ಯುನೈಟೆಡ್ ನೇಷನ್ಸ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್, ವಿಶ್ವಸಂಸ್ಥೆ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ, ಹೌದಾ? ಇದು ಯುನೈಟೆಡ್ ನೇಷನ್ಸ್ ಸ್ಪೆಷಲೈಸ್ಡ್ ಆರ್ಗನೈಸೇಷನ್ ಅಲ್ಲ ಅಥವಾ ಸ್ಪೆಷಲೈಸ್ಡ್ ಏಜೆನ್ಸಿ ಅಲ್ಲ, ಹೌದಾ? ಇವಾಗ ಯು ಎನ್ ಇ ಪಿ ಬಗ್ಗೆ ಒಂದು ಸ್ವಲ್ಪ ಅಧ್ಯಯನ ಮಾಡೋಣ. ಯು ಎನ್ ಇ ಪಿ ಅಂತಂದರೆ ಯುನೈಟೆಡ್ ನೇಷನ್ಸ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿ, ಹೌದಾ? ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇದು ಪ್ರಾರಂಭ ಆಯಿತು, ಹೌದಾ? ಇದ್ರ ಹೆಡ್ ಕ್ವಾರ್ಟರ್ಲಿದೆ, ಅದು ನೈರೋಬಿಯಲ್ಲಿದೆ, ನೈರೋಬಿಯಲ್ಲಿದೆ, ಕೆನ್ಯಾದಲ್ಲಿದೆ, ಹೌದಾ? ಯು ಎನ್ ಇ ಪಿ ಯಾವುದಾದ್ರೂ ರಿಪೋರ್ಟನ್ನು ರಿಲೀಸ್ ಮಾಡುತ್ತವಾ, ಇಂಡೆಕ್ಸನ್ನು ರಿಲೀಸ್ ಮಾಡುತ್ತಪ್ಪ ಅಂತಂದರೆ ಇಂಡೆಕ್ಸ್ ರಿಲೀಸ್ ಮಾಡುತ್ತೆ. ಒಂದನೇದು ಎಮಿಷನ್ ಕ್ಯಾಪ್ ರಿಪೋರ್ಟ್, ಹೌದಾ? ಇನ್ನೊಂದು ಅಡಾಪ್ಷನ್ ಕ್ಯಾಪ್ ರಿಪೋರ್ಟ್ ಅಂತ ಹೇಳಿ ಆ್ಯನ್ಯುವಲಿ ರಿಲೀಸ್ ಮಾಡುತ್ತೆ. ಇದ್ರ ಬಗ್ಗೆ ಪ್ರಶ್ನೆ ಆಗ್ತವೆ, ರಿಪೋರ್ಟ್ ರಿಲೀಸಿಂಗ್ ಮೇಲೆ ಪ್ರಶ್ನೆ ಆಗ್ತವೆ. ನೆಕ್ಸ್ಟ್ ಕೊಂಕಣ ರೈಲ್ವೆ ಅಂತ ಕೇಳಿದಾನೆ, ಹೌದಾ? ಇದು ಕರ್ನಾಟಕದಲ್ಲಿ ಕಾರವಾರ ಅಂತ ಇದೆ. ಇದರ ಬಗ್ಗೆ ಅಧ್ಯಯನ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಇದು ಪ್ರಾರಂಭ ಆಯಿತು. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪ್ರಾರಂಭ ಆಯಿತು ಕೊಂಕಣ್ ರೈಲ್ವೆ. ಇದರ ಹೆಡ್ ಕ್ವಾರ್ಟರ್ಲಿದೆ, ಮುಂಬೈಯಲ್ಲಿದೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪ್ರಾರಂಭ ಆಗಿದೆ. ಮತ್ತು ಹೊಳ್ಳಿ ಇದು ಮಹಾರಾಷ್ಟ್ರದ ರೋಹಾದಿಂದ ಕರ್ನಾಟಕದ ಮಂಗಳೂರಿನವರೆಗೂ ಕೂಡ ಸಂಚಾರ ಮಾಡುತ್ತೆ, ಹೌದಾ? ಎಷ್ಟು ರಾಜ್ಯದ ಎಷ್ಟು ರಾಜ್ಯ ಅಂತಂದರೆ ಒಂದು ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಮೂರು ರಾಜ್ಯಗಳ ಮೇಲೆ ಸಂಚಾರ ಮಾಡುತ್ತೆ, ಹೌದಾ? ಇದು ಇಂಪಾರ್ಟೆಂಟು. ಕೊಂಕಣ ರೈಲ್ವೆ ಇಂಪಾರ್ಟೆಂಟ್. ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮಂಗಳೂರು ಟು ರೋಹಾ, ಹೌದಾ? ಮಂಗಳೂರು ಟು ರೋಹಾ. ರೋಹಾ ಎಲ್ಲಿದೆ? ಮಹಾರಾಷ್ಟ್ರ. ಮಂಗಳೂರು ಎಲ್ಲಿದೆ? ನಮ್ಮ ಕರ್ನಾಟಕ. ನೆಕ್ಸ್ಟ್ ಈ ಪ್ರಶ್ನೆಯಲ್ಲಿ ಏನಿದೆಯಪ್ಪ ಅಂತಂತಂದರೆ ಹವಾಮಾನ ಬದಲಾವಣೆಗೆ ಒಂದು ಉದಾಹರಣೆ ಅಲ್ಲ ಅಂತ ಕೇಳಿದ್ದಾರೆ, ಹೌದಾ? ಇಲ್ಲೇನು ಕೇಳಿದ್ದಾರೆ? ಕುಗ್ಗುತ್ತಿರುವ ಪರ್ವತ ಹಿಮ ನದಿಗಳು, ಹೌದಾ? ಈಗ ಹಿಮ ಹಿಮ ನದಿಗಳು ಕುಗ್ಗಿ ಹವಾಮಾನ ಬದಲಾವಣೆಯಿಂದ ಆಗತ್ತಾನೆ ಆಗತ್ತೆ. ಸಾಗರದ ಆಮ್ಲಿ ಆಮ್ಲೀಕರಣ, ಓಸಿಯನ್ ಆಸಿಡಿಫಿಕೇಶನ್, ಓಸಿಯನ್ ಆಸಿ ಆಸಿಡಿಫಿಕೇಶನ್ ಕೂಡ ಕ್ಲೈಮೇಟ್ ಚೇಂಜ್ ಆಗುತ್ತೆ, ಹೌದಾ? ಗ್ರೀನ್ಲ್ಯಾಂಡ್ನಲ್ಲಿ ಹಿಮ ಕರಗುವುದು ಅದು ಕೂಡ ಕ್ಲೈಮೇಟ್ ಚೇಂಜ್ ಆಗುತ್ತೆ. ಆದರೆ ಮನ್ಸೂನ್ ಮಳೆ ಆಗುವುದು ಅದಕ್ಕೆ ಸಂಬಂಧ ಪಡುವುದಿಲ್ಲ. What is climate change? Climate change ಅಂದ್ರೆ almost permanent and long term alterations in the weather pattern is called as climate change, ಹೌದಾ? ಇದ್ರ ಮೇಲೆ ಇನ್ನಷ್ಟು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಅದು ಮಾಡ್ತೀವಿ. Thank you so much.